ಹುಬ್ಬಳ್ಳಿಯ ಪಿಂಟೂ ವೃತ್ತದ ಬಳಿ ಒತ್ತುವರಿ ಪ್ರಕರಣ, ಕಾನೂನು ಸಚಿವ ಎಚ್.ಕೆ. ಪಾಟೀಲ್ಗೆ ಸುಪ್ರೀಂ ಕೋರ್ಟ್ ಕಪಾಳ ಮೋಕ್ಷ. ಹುಬ್ಬಳ್ಳಿ ನಗರದ ಹೃದಯ ಭಾಗವಾದ ಸ್ಟೇಷನ್ ರಸ್ತೆ ಪಿಂಟೂ ವೃತ್ತದ ಬಳಿ 15 ಗುಂಟೆ ಜಮೀನು ಇಂದು ದೇಶದ ಸುಪ್ರೀಂ ಕೋರ್ಟ್ನಲ್ಲಿ ದೊಡ್ಡ ಸಂಚಲನ ಮೂಡಿಸಿತು. ಸುಮಾರು 60 ವರ್ಷಗಳಿಂದ ಒತ್ತುವರಿಯಾಗಿ ಬಳಸಲಾಗುತ್ತಿದ್ದ ಈ ಜಾಗವನ್ನ ಖಾಲಿ ಮಾಡೋಕೆ ಅಂತ ಸುಪ್ರೀಂ ಕೋರ್ಟ್ ನೇರ ಆದೇಶ ಹೊರಡಿಸಿದೆ. ಈ ತೀರ್ಪು ವಿಶೇಷವಾಗಿರುವುದು ಜಮೀನನ್ನ ಖಾಲಿ ಮಾಡಲು ಆದೇಶಿಸಲ್ಪಟ್ಟವರು ಸಾಮಾನ್ಯ ವ್ಯಕ್ತಿಯಲ್ಲ, ಕರ್ನಾಟಕದ ಕಾನೂನು ಸಚಿವ ಎಚ್.ಕೆ. ಪಾಟೀಲ್. ಇದರಿಂದ ಸುಪ್ರೀಂ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ಸಚಿವರೇ ಉಪಬಾಡಿಗೆದಾರರು, ಆದರೂ ಮಾಲೀಕತ್ವ ಹೇಳಿಕೆ, ಅಚ್ಚರಿಗೊಂಡ ಸುಪ್ರೀಂ ಕೋರ್ಟ್. ಜಕ್ಕವ್ವ ಎಂಬ ಅಂಗವಿಕಲ ಮಹಿಳೆ ದೀರ್ಘಕಾಲದಿಂದ ಈ ಜಮೀನಿಗಾಗಿ ಹೋರಾಟ ನಡೆಸುತ್ತಿದ್ದಾರೆ. ಅವರ ಮನವಿ ಏನಂದ್ರೆ, ಒತ್ತುವರಿ ಮಾಡಿಕೊಂಡಿರುವ ಸಚಿವರನ್ನ ನನ್ನ ಜಮೀನಿನಿಂದ ತೆರವುಗೊಳಿಸಿ ಅಂತ ನ್ಯಾಯಾಲಯದ ಮುಂದೆ ಅಂಗಲಾಚಿ ಬೇಡಿಕೊಂಡಿದ್ದಾರೆ. ಈ ಮನವಿಯನ್ನ ಪರಿಗಣಿಸಿದ ನ್ಯಾಯಮೂರ್ತಿಗಳಾದ ಸಂಜಯ್ ಕುಮಾರ್ ಹಾಗೂ ಅಲೋಕ್ ಅರಾಧೆ ಅವರ ಪೀಠ ಸಚಿವರ ವಾದಗಳನ್ನ ಕೇಳಿ ಸ್ಪಷ್ಟವಾಗಿ ಅಸಮಾಧಾನ ವ್ಯಕ್ತಪಡಿಸಿದೆ. ಕೋರ್ಟ್ ಹೇಳಿಕೆಯಿಂದ ಹೊರಬಂದ ಅಚ್ಚರಿ ಸಂಗತಿ ಏನ್ ಗೊತ್ತಾ? ಕಾನೂನು ಸಚಿವ ಎಚ್.ಕೆ. ಪಾಟೀಲರು ಮೂಲಭೂತವಾಗಿ ಉಪ ಬಾಡಿಗೆದಾರರಾಗಿ ಆವರಣಕ್ಕೆ ಬಂದವರಂತೆ ದಾಖಲೆಯಿದೆ. ಆದರೂ ನ್ಯಾಯಾಲಯದ ಮುಂದೆ ನಾನು ಮಾಲೀಕ ಎಂಬ ವಾದ ಮಂಡಿಸಿದ್ದಾರೆ. ಇದನ್ನ ಕೋರ್ಟ್ ಅಂಗೀಕರಿಸಲಾಗದ ಸನ್ನಿವೇಶ ಎದುರಾಯಿತು. ಅಲ್ಲದೆ ಆಶ್ಚರ್ಯಕಾರಿ ಅಂತ ತೀವ್ರವಾಗಿ ಟೀಕಿಸಿದೆ. ಇದಲ್ಲದೆ ಪ್ರತಿವಾದಿ ಒಬ್ಬ ರಾಜ್ಯದ ಕ್ಯಾಬಿನೆಟ್ ಸಚಿವ ಎಂಬ ಅಂಶ ನ್ಯಾಯಾಲಯಕ್ಕೆ ಮತ್ತಷ್ಟು ಅಸಮಾಧಾನ ಮೂಡಿಸಿದೆ ಅಂತ ವಕೀಲರು ತಿಳಿಸಿದ್ದಾರೆ. ಜಕ್ಕವ್ವ ಪರ ಹೋರಾಟ, ಹಿರಿಯ ವಕೀಲರ ಬಲಿಷ್ಠವಾದ. ಜಕ್ಕವ್ವ ಪರವಾಗಿ ಹಿರಿಯ ವಕೀಲ ಡಿಎಸ್ ನಾಯ್ಡು ಮತ್ತು ವಕೀಲರಾದ ಚಿನ್ಮಯ್ ದೇಶಪಾಂಡೆ ಹಾಗೂ ಅಭಿಷೇಕ್ ಕಲ್ಲೇದ್ ಕೋರ್ಟ್ನಲ್ಲಿ ಪರಿಣಾಮಕಾರಿಯಾಗಿ ವಾದ ಮಂಡಿಸಿದರು. ಅವರು ಸಲ್ಲಿಸಿದ ಮೂಲ ಅಂಶ: ಜಮೀನು ಜಕ್ಕವ್ವರ ಕುಟುಂಬದ ಹಕ್ಕಿನದು. ವರ್ಷಗಳಿಂದ ಅಧಿಕಾರದ ಬಲದಿಂದ ಜಾಗವನ್ನ ಬಳಸಲಾಗುತ್ತಿದೆ. ಈಗ ಅವರ ಹಕ್ಕುಗಳನ್ನ ಗೌರವಿಸಬೇಕು ಅಂತ ವಾದ ಮಂಡನೆ ಮಾಡಿದ್ದಾರೆ. ನ್ಯಾಯಾಲಯ ಈ ವಾದಗಳಿಗೆ ಒತ್ತು ಕೊಟ್ಟು ಒತ್ತುವರಿ ತೆಗೆದು ಜಮೀನು ಜಕ್ಕವ್ವನವರಿಗೆ ಹಿಂತಿರುಗಿಸಬೇಕು ಅಂತ ನೇರವಾಗಿ ಆದೇಶಿಸಿದೆ. ರಾಜಕೀಯವಾಗಿ ಮಾನಹಾನಿ.
ಕಾನೂನು ಸಚಿವರಾಗಿರುವ ಎಚ್.ಕೆ. ಪಾಟೀಲರಿಗೆ ಸುಪ್ರೀಂ ಕೋರ್ಟ್ನ ಈ ಟೀಕೆ ಮತ್ತು ಆದೇಶವು ರಾಜಕೀಯ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿರುವ ಸಾಧ್ಯತೆ ದೊಡ್ಡದು. ಕಾನೂನು ಪಾಲನೆಗೆ ಜವಾಬ್ದಾರರಾಗಿರುವ ಸಚಿವರೇ ಒತ್ತುವರಿ ಆರೋಪಕ್ಕೆ ಒಳಗಾಗಿದ್ದಾರೆ. ಸರ್ಕಾರಕ್ಕೆ ಮಾನಹಾನಿ ತಂದಂತೆ ಪರಿಗಣಿಸಲಾಗುತ್ತಿದೆ. ಎಲ್ಲಿ ಅಂಗವಿಕಲೆ, ಎಲ್ಲಿ ಕಾನೂನು ಸಚಿವ? ಒಬ್ಬ ಅಂಗವಿಕಲ ಮಹಿಳೆ ಜಮೀನಿನ ಆರೋಪ ಹೊತ್ತ ಎಚ್.ಕೆ. ಪಾಟೀಲರು ನೈತಿಕ ರಾಜಕಾರಣ ನಡೆಸುತ್ತಿದ್ದಾರೆ ಅಂದನಿಸಲು ಸಾಧ್ಯವೇ? ಅಥವಾ ವೇದಿಕೆ ಮೇಲೆ ನಿಂತು ಗಾಂಧಿವಾದ, ಸಂವಿಧಾನದ ಕುರಿತು ಯಥೇಚ್ಛವಾಗಿ ಮಾತನಾಡುವ ಇವರ ಮಾತಿಗೆ ತಲೆಯಾಡಿಸುವವರು ನಿಜಕ್ಕೂ ಮನುಷ್ಯತ್ವ ಉಳ್ಳವರ ಅನಿಸುತ್ತೆ. ಯಾಕಂದ್ರೆ ಅಂಗವಿಕಲ ಮಹಿಳೆ ಜಮೀನನ್ನ ನನ್ನದು ಎನ್ನುವ ಬಾಬತ್ತಾದ್ರೂ ಏನಿತ್ತು? ಹುಬ್ಬಳ್ಳಿ ವಾಣಿಜ್ಯ ನಗರ ಕೋಟಿಗೆ ಬೆಲೆ ಬಾಳುವ ಆಸ್ತಿಯನ್ನ ಉಚಿತವಾಗಿ ಲಪಟಾಯಿಸುವ ಯೋಜನೆ ಏನಾದರೂ ಇತ್ತಾ ಎನ್ನುವ ಮಾತು ಸಾರ್ವಜನಿಕರ ವಲಯದಲ್ಲಿ ಹರಿದಾಡುತ್ತಿದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.